ವೀಕ್ಷಕರೇ ಪ್ರಣಾಮ, Viswaplus ಟಿವಿಗೆ ಸ್ವಾಗತ. ವೀಕ್ಷಕರೇ, ಇಲ್ಲೊಂದು ಅಪರೂಪದ ಜೀವನ ಕಥೆಯನ್ನ ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಹುಲಿಗಮ್ಮನ ಭಂಡಾರದ ಭಕ್ತಿಯ ಕಂಪು ಹರಿದಾಡುವ ಪ್ರದೇಶದಲ್ಲಿ ಅಯ್ಯಗಳಕೆರೆ ಗ್ರಾಮಕ್ಕೆ ಆಧ್ಯಾತ್ಮದ ಹಿನ್ನೆಲೆ ಇದೆ. ಇದೇ ಊರಿನ ಹಿರಿಯಬ್ಬೆ ಶತಾಯುಷಿ ಬಸಮ್ಮ ಮಡಿವಾಳಯ್ಯ ಭೂಸನೂರು ಮಠ. ಈ ತಾಯಿಯ ನಿತ್ಯ ಬದುಕಿನ ಚಿತ್ರಕಥೆಯೇ ನಿಮ್ಮ ಮುಂದೆ.
ಪ್ರೇಕ್ಷಕರೇ, ನಾನು ನಿಮ್ಮ Viswaplus tv. ಇಂದು ನಿಮಗೆ ಒಂದು ವಿಭಿನ್ನವಾದ ವ್ಯಕ್ತಿಚಿತ್ರವನ್ನು ತೋರಿಸ್ತಾ ಇದ್ದೇನೆ. ಮಾನವ ತನ್ನ ಜೀವನವನ್ನು ಯಾವ ರೀತಿ ಅನುಭವಿಸುತ್ತಾ ಈ ಜೀವನ ಪಾವನಗೊಳಿಸಿಕೊಂಡು ಮುಕ್ತಿ ಪಡೆಯಬಹುದು ಎಂಬುದನ್ನು ಸಾರುತ್ತಿದೆ ಶತಾಯುಷಿ ಹಿರಿಯ ತಾಯಿಯ ಜೀವನಗಾಥೆ.
Viswaplus tv ತಂಡ ಪ್ರಸ್ತುತಪಡಿಸುವ ಈ ಸತ್ಯಕಥೆಯ ದೃಶ್ಯಗಳ ವೈಭವ ಕಣ್ಣು ತುಂಬಿಕೊಳ್ಳುವ ಮೊದಲು ಈ ಒಂದು ಕೆಲಸ ಮಾಡ್ತೀರಾ? ಅದೇ, ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಒತ್ತಿ ಮತ್ತು ನಾವು ಪೋಸ್ಟ್ ಮಾಡುವ ಪ್ರತಿಯೊಂದು ವಿಡಿಯೋ ತಪ್ಪದೇ ವೀಕ್ಷಿಸಿ.
ಈಗ ಈ ಹೊತ್ತಿನ ಕಥೆ ನೋಡೋಣ ಬನ್ನಿ. ಬದುಕಿನ ಜಂಜಾಟದಲ್ಲಿ ಇವತ್ತು ಮನುಷ್ಯ ತನ್ನ ಹುಟ್ಟು ಏತಕ್ಕಾಗಿ ಒದಗಿ ಬಂದಿದೆ ಮತ್ತು ಯಾವ ಪುಣ್ಯದ ಕಾರ್ಯಕ್ಕಾಗಿ ತಾನು ಜನಿಸಿದ್ದು ಎಂಬುದನ್ನೇ ಮರೆತು ಬದುಕುತ್ತಿದ್ದಾನೆ. ಇಲ್ಲಿ ಒಬ್ಬ ಗಟ್ಟಿಗಿತ್ತಿ ನೂರು ವರ್ಷವನ್ನು ಪೂರೈಸಿದ್ದಾರೆ. ಇವರು ಕೊಪ್ಪಳ ತಾಲೂಕಿನ ಹಿಟ್ನಾಳ ಹೋಬಳಿಯ ಅಯ್ಯಗಳಕೆರೆ ಗ್ರಾಮದ ಹಿರಿಯ ಜೀವ. ಈ ತಾಯಿಯನ್ನು ಆಗಾಗ ಆನಂದವಾಗಿಟ್ಟುಕೊಳ್ಳಲು ಮನೆಯವರು, ಮಕ್ಕಳು, ಮರಿಮಕ್ಕಳು ಹೂವಿನ ಪುಷ್ಪ ಮಳೆಯನ್ನು ಹಾಕುತ್ತಾ ತಾಯಿಗೆ ಹರ್ಷವನ್ನು ತಂದಿಡುತ್ತಾರೆ. ಹೆಸರು ಬಸ್ಸಮ್ಮ ಮಡಿವಾಳಯ್ಯ ಭೂಸನೂರು ಮಠ.
ತುಂಗಭದ್ರಾ ಎಡೆದಂಡೆಯಲ್ಲಿ ಹುಲುಸಾಗಿ ಬೆಳೆದು ನಿಲ್ಲುವ ಭತ್ತದ ಬೆಳೆಯ ನೆಲ್ಲಿನ ಘಮಘಮ ಕಂಪಿನ ನೆಲೆ. ಇಲ್ಲೇ ಆದಿಶಕ್ತ್ಯಾತ್ಮಕ ಮಾತೆ ಹುಲಿಗೆಮ್ಮನ ಭಂಡಾರದ ಮಡಿಲ ಸನಿಹದಲ್ಲಿದೆ ಈ ಬಸಮ್ಮಜ್ಜಿ ನೆಲೆಯ ಅಯ್ಯಗಳಕೆರೆ ಗ್ರಾಮ.
ತುಂಬು ಜೀವನ ನಡೆಸಿ ನೂರ ಎರಡು ವರ್ಷಗಳ ಹಿರಿದಾದ ಬದುಕಿನ ಹಾದಿಯಲ್ಲಿ ಮುಂದೆ ಮುಂದೆ ಈ ಹಿರಿಯಬ್ಬೆಯ ಹೆಜ್ಜೆಗಳು. ಇಂದಿಗೂ ಕಾಯಕವೇ ಕೈಲಾಸ ಎಂಬಂತೆ ಕರ್ಮವನ್ನು ಮಾಡುತ್ತಿದ್ದಾರೆ. ಪ್ರಸ್ತುತ ಕಾಲದ ನಾವು ಅಷ್ಟು ವರ್ಷಗಳ ದೊಡ್ಡ ಬದುಕನ್ನು ಅನುಭವಿಸುವುದು ಸತ್ಯಕ್ಕೆ ದೂರವೇ ಸರಿ. ಈ ಹೊತ್ತಿನ ಜೀವನ ವಿಧಾನ ನಮ್ಮ ಜೀವಿತಾವಧಿಯ ಕಾಲಮಿತಿಗೆ ಅರವತ್ತರಿಂದ ಎಪ್ಪತ್ತು ವರ್ಷಗಳಿಗೆ ಗೆರೆ ಎಳೆಯುತ್ತಿದೆ.
ಇದು ನಮ್ಮ ಮಾತಿನ ಮೇಲೊಗರಲ್ಲ ಹೀಗೆಂದು ವಿಶ್ವ ಆರೋಗ್ಯ ಸಂಸ್ಥೆ ಹೇಳಿದೆ. ಆದರೆ ಈ ಬಸಮ್ಮಜ್ಜಿ ತನ್ನ ದೇಹಕ್ಕೆ ನೂರ ಎರಡರ ಸಂಖ್ಯೆಯ ಗೆರೆ ದಾಟಿ ಸಮಾಧಾನದಿಂದ ವಯಸ್ಸನ್ನು ಅನುಭವಿಸುತ್ತಿದ್ದಾರೆ.
ಮೊಮ್ಮಕ್ಕಳಿಗೆ ಕತೆ ಹೇಳುವುದು ಇವರಿಗೆ ಬಲು ಖುಷಿಯ ಕ್ಷಣಗಳು. ಈಕೆ ಹೇಳುವುದು ಕಾಟಾಚಾರದ ಕತೆಗಳಲ್ಲ, ಬದುಕಿನ ಸಾರವನ್ನು ಜೀವಂತವಾಗಿಸುವ ಅನುಭವದ ಸತ್ಯ ಕತೆಗಳು. ಉದಾಹರಣೆಗೆ ಹೇಳುವುದಾದರೆ, ಕಳ್ಳತನಕ್ಕೆ ಬಂದ ಕಳ್ಳನಿಗೆ ಹೋಳಿಗೆ ಊಟ ಬಡಿಸಿ ಮಾತುಗಳಿಂದ ಕಳ್ಳನ ಮನಸ್ಸನ್ನೇ ಪರಿವರ್ತಿಸಿದ ಕತೆ.
ಕಾಳಿಗೆ ಬರ್ಬೇಕಂತೇಳಿ ಒಂದು ಹತ್ತು ಹನ್ನೆರಡು ಮಂದಿ ಕಳ್ರು ಅಡ್ಡಾಡ್ತಿದ್ರು. ಸಾವ್ಕಾರ ಮನೆ ಕಳ್ಳರು ಬರ್ಬೇಕಂತ ಮಾಡೀವಿ, ಸಾವ್ಕಾರ ಮನೆ ಯಾವುದು ಬಡವ್ರ ಮನೆ ಯಾವುದು ಅಂತ ಕೇಳ್ಕೊಂತ ಓಣ್ಯಾಗ ಬಂದರು. ಆಕೆ ಚಂದಾಗ ಎಲ್ಲ ರಂಗೋಲಿ ಹಾಕಿದ್ಲು. ಅದನ್ನ ನೋಡಿದ್ರು, ನೋಡಿ ಎಷ್ಟು ಚಂದ ರಂಗೋಲಿ ಹಾಕ್ಯಾಳ ಅಂತ ಅನ್ಕೊಂತ ನೋಡ್ಕೊಂತ ಹೋದ್ರು. ಅವ್ರು ಅಂತಲ್ಲಿ ಹೋಗಿಂದ ಮಾತಾಡ್ಕೊಂಡು ಎಷ್ಟು ಚಂದ ರಂಗೋಲಿ ಹಾಕ್ಯಾಳ, ಮನೆಗೆ ಬಾ ಅಂತಾಳ ಕೇಳಿ ಬರ್ರಿ ಅಂತ ಅದ್ರಾಗ ಒಬ್ಬರು ಕಳ್ಸಿದ್ರು. ಅದ್ರಾಗ ಒಬ್ಬತ್ ಬಂದು, ಏನಮ್ಮ ಮತ್ತೆ ಕಳ್ಳರು ಬಂದಾರ ನಿಮ್ಮ ಮನೆಗೆ ಬರ್ತಾರಂತ ರಾತ್ರಿಗೆ ಬಾ ಅಂದೆ ನಮ್ಮ ಅಂದ್ರು. ಬಾ ಅನ್ನಪ್ಪ ಅಂತ ಹೇಳಿದೆ. ಅಂದಿಂದ ಬಾ ಅಂದ್ಲಂತ ಹೋಗಿ ಆತ ಹೇಳ್ದೆ. ಹೇಳಿಂದ ಅಯ್ಯ ಬಾ ಅಂದ್ಲ ಅಂತ ಬಿಡ ಅಂತ ಎಲ್ಲಾರು ಹಿಗ್ಗಾದ್ರು. ಮತ್ತೆ ಎಷ್ಟೊತ್ತಿಗೆ ಬಾ ಅಂತಾಳೆ ಕೇಳಿ ಬಾ ಅಂತ, ಎಷ್ಟೊತ್ತಿಗೆ ಬಾ ಅಂದೆ ಬಾ ಅಂತ ಬಂದು ಕೇಳಿದರು. ರಾತ್ರಿ ಹತ್ತು ಗಂಟೆಗೆ ಬಾ ಅಂತ ಹೇಳಪ್ಪ ಅಂತ ಹೇಳಿದ್ಲ. ರಾತ್ರಿ ಹತ್ತು ಗಂಟೆಗೆ ಬರ್ಬೇಕಂತ್ರಿ ಅಂತ ಹೋಗಿ ಹೇಳಿದೆ. ಹ್ಞೂ ಬೇಚತ್ ಬಿಡ ಅಂತಂದು ಟೈಮ್ ಹೇಳಿ ಬಂತ ಹತ್ತು ಗಂಟೆ ತನಕ ಇದ್ರು. ಯಾವಲ್ಲಿ ಇದು ಮನೆಗಿದ್ರು. ಆಕೆ ಏನು ಮಾಡಿದ್ಲ, ಅವರು ಎದಕ್ಕೆ ಬರ್ತವೆ ಅಂದಾರನ ಎದಕ್ಕಾರ ಬರ್ಲಿ ಬಿಡ ಅಂಥೇಳಿ ಬಾ ಅನ್ನಪ್ಪ ಅಂತ ಹೇಳಿದ್ರು. ಹತ್ತು ಗಂಟೆ ಆಯ್ತು. ಆಕೆ ಗ ಅಂಗಡಿ ಇತ್ತು ಅವ್ರದ್ದು, ಅಂಗಡಿಯಾಗ ಗಂಡನ ಊಟ ಮಾಡಿಸಿ ಕಳಿಸ್ಬಿಟ್ಲು. ಆತು ಉಂಡು ಹೋದ. ಹತ್ತು ಗಂಟೆ ಆತು. ಕದ ಹಾಕ್ಯಂಡು ಕುಂತಿದ್ಲು. ಬೇಯಿಸಿ ಮಂಚದ ಮೇಲೆ ಅವ್ರಿಗೆ ಕುಂದ್ರಕ್ಕ ಕನ ಪಂಕನ ಹಾಕಿ ಕುಂತ್ಕೊಂಡಿದ್ಲು. ಹತ್ತು ಗಂಟೆ ಆತು ಬಂದ್ರು. ಬರೋಣಮ್ಮ ಈಗ ಅಂದ್ರು. ಹ್ಞೂ ಬರ್ರಿ ಬರ್ರಿ ಅಣ್ಣಾರ ಅಂತಂದ್ಲು. ಮತ್ತೆ ಅವಾಗ ಕದ ತೆಗದ್ಲು. ಅಲ್ಲಿ ಒಬ್ರು ಇಲ್ಲೊಬ್ರು ಅಲ್ಲೊಬ್ರು ಇಲ್ಲೊಬ್ರು ಕುಂತ್ಕೊಂಡ್ರು. ಮಂಚದ ಮೇಲೆ ಬೇಸಾಗ ಗಾದಿ ಹಾಸಿದ್ಲು. ಅಥವಾ ಹಾಸಿದ್ಲಪ್ಪ. ಬ್ಯಾಳಿಗೆ ಹಾಕಿ ಒಂದು ಸೇರು ಸೇರು ಬ್ಯಾಳಿಗೆ ಹಾಕಿ ಹೋಳ್ಗೆ ಅನ್ನ ಸಾರು ಎಲ್ಲ ಹದ ಮಾಡಿಟ್ಟಿದ್ಲು. ಬರ್ರಿ ಅಣ್ಣಾರ ಊಟ ಮಾಡಿ ಬರ್ರಿ, ನೀವು ಬರ್ತಾರಂತ ಹೇಳಿದ್ರು. ಬ್ಯಾಳಿಗೆ ಹಾಕಿ ಹೋಳ್ಗೆ ಮಾಡಿ ಬರ್ರಿ ಅಣ್ಣಾರ ಊಟ ಮಾಡಿರಿ ಅಂತಂದ್ರೆ ಅವರು ಹೋಳ್ಗೆ ತುಪ್ಪ ಸರಿಯಾಗಿ ಮಾಡಿದ್ಲು. ಊಟ ಮಾಡಿದ್ರು. ಅವರು ಊಟ ಮಾಡಿ ಹೋಗ್ಬೇಕಂದ್ರೆ ಊಟ ಮಾಡಿ ಹೋಗ್ಬೇಕಂದ್ರೆ ಬಾಗಲ್ದಾಗ ಒಂದು ಹಗೆವಿತ್ತು ಹಗೆವಿತ್ತು. ಆ ಬಾಯ್ಗಲ್ ತೆಗೆದು ಅದು ತೆಗೆದಿಟ್ಟು ಬರ್ತೇನೆ ತಡ್ರಿ, ಚಾಕಿ ಬಸಿತೀನಿ ಹಾಲು ತಗೊಂಬರ್ತೇನೆ ತಡ್ರಿ ಅಂತೇಳಿ ಲೈಟ್ ತೆಗೆದು ಕದ ಮುಚ್ಕೊಂಡು ಕೀಲಿ ಹಾಕ್ಯಂಡು ಕುತ್ಕೊಂಬಿಟ್ಲು ಹೊರ್ಗೆ. ಹೋಸರು ಹೊರಕ್ಕೆ ಹೋಗ್ಬೇಕಂತ ಓಡಿ ಓಡಿ ಬಂದು ಎಲ್ಲರೂ ಅಗ್ಯದಕ್ಕೆ ಬಿದ್ದುಬಿಟ್ರು. ಅಗ್ಯದಕ್ಕೆ ಬಿದ್ದು ಎಲ್ಲರೂ ಏ ಅಪ್ಪ ಏ ಅಪ್ಪ ಅಂತ ಕಂಡು ಬಿಟ್ಕೊಂತ ಅಗ್ಯದಾಗ ಕುಂತ್ಕೊಂಡ್ರು. ಮತ್ತು ಅವಾಗ ಕೀಲಿ ಹಾಕ್ಯಂಡು ಬೆಳಕರಿತು ಗಂಡು ಕೀಲಿ ಕೀಲಿ ಕೊಟ್ಲು. ಮುಂಜಾನೆ ಎದ್ದು ಬಂದಾತ. ಇಲ್ಲ ಸ ಸ ಸ
ಅತ್ತೆ ಸೊಸೆ ನಡುವೆ ನಡೆಯುವ ಬದುಕು ಸಾವಿನ ಕುರಿತಾದ ಪ್ರಮಾಣದ ಕಥೆಯು ಹೇಳುತ್ತಾರೆ ಈ ಅಜ್ಜಿ.
ಹೀಗೆ ಜೀವನ ಸಾರ್ಥಕತೆಯ ವಿಚಾರ ತಿಳಿಸುತ್ತಾ ಮುಂದಿನ ಪೀಳಿಗೆಗೆ ಕಾಯಕದ ಮಹತ್ವವನ್ನು ಜನಪದ ಸಾಹಿತ್ಯದ ಮೂಲಕ ಹೇಳಿಕೊಡುವ ಬಗೆ ಇವರ ಬಾಯಲ್ಲಿ ಕೇಳುವುದೇ ಸ್ಫೂರ್ತಿದಾಯಕವಾಗಿರುತ್ತದೆ.
ಸ್ವಾಮಿ ದೊಂಡ ಮಲ್ಲಿಗೆ ಮರನೇರೆ ಓ ನಮ ಶಿವಾಯ, ದೊಂಡನ ಮಲ್ಲಿಗೆ ಮರನೇರಿ ಕೊಯ್ದನ ಗಂಡುಳ್ಳ ಬಾಲಿ ತುರವಿಗೆ ಓ.
ಬೀಸುವ ಕಲ್ಲಲ್ಲಿ ರಾಗಿ, ಜೋಳ, ಗೋಧಿ ಬೀಸುವುದರ ಜೊತೆಗೆ ಜನರ ಬಾಯಿಂದ ಬಾಯಿಗೆ ಬಂದಿರುವ ಜನಪದವನ್ನು ಹಾಡುತ್ತಾ ಯುವ ಪೀಳಿಗೆಗೆ ಮಾದರಿಯಾಗಿ ನಿಲ್ತಾರೆ ಈ ಗಟ್ಟಿಗಿತ್ತಿ.
ಸ್ವಚ್ಛರ ಮಕ್ಕಳು ಸವನನ್ನ ಮನೆಯಾಗ ಓ ನಮ ಶಿವಾಯ ಓ ನಮ ಶಿವಾಯ.
ಅಷ್ಟೇ ಅಲ್ಲ, ಇವರ ಕಸೂತಿ ಕೈಚಳಕ ಇವತ್ತಿಗೂ ಪ್ರಸ್ತುತ. ಊರಲ್ಲಿ ಜನಿಸುವ ನವಜಾತ ಶಿಶುವಿಗೆ ಈ ಅಜ್ಜಿ ಬಸಮ್ಮ ತಯಾರಿಸಿಕೊಡುವ ಕುಲಾವಿ ಮಗುವಿನ ಮೃದುವಾದ ಹಾಸಿಗೆಯೇ ಬೇಕು. ಈಗಿನ ಕಾಲದವರಿಗೆ ಈಕೆಯ ಕ್ರಿಯಾಶೀಲ ಜೀವನ ಆಶ್ಚರ್ಯ ಉಂಟು ಮಾಡೋದಂತೂ ಸಹಜ. ಹಸುಗೂಸುಗಳಿಗೆ ತಲೆಗೆ ಹಾಕುವ ಕುಲಾವಿ, ತೊಟ್ಟಿಲ ಕೆಳಗೆ ಹಾಕುವ ಮೃದುವಾದ ಬಟ್ಟೆಯಲ್ಲಿ ಇವರ ಕಸೂತಿ ಕೈಚಳಕ, ಜಾನಪದ ಹಾಡಿಗೆ ಗುನುಗುಡುವ ಈಕೆ ಎಲ್ಲರ ಪ್ರೀತಿಯ ಜೀವ. ಇವರು ನಾಲ್ಕು ಮಕ್ಕಳಿಗೆ ಜನ್ಮದಾತೆ. ಹೊಲದಲ್ಲಿ ಬೆವರಿಳಿಸಿ ದುಡಿದುಡಿದು ಜೀವನ ಏಕಪಾಲಕಿಯಾಗಿ ಧೈರ್ಯದಿಂದಲೇ ತನ್ನ ಮಕ್ಕಳಿಗೆ ಸಂಸ್ಕಾರ ಶಿಕ್ಷಣವನ್ನು ಧಾರೆ ಎರೆದಿದ್ದಾರೆ ಬಸಮ್ಮ.
ಒಬ್ಬ ಮಗ ವೃತ್ತಿಯಲ್ಲಿ ಪ್ರಾಂಶುಪಾಲರಾಗಿ, ಪ್ರಾಧ್ಯಾಪಕರಾಗಿ ಬದುಕ ಬಂಡಿ ಸಾರ್ಥಕದ ಹಾದಿಯಲ್ಲಿ ಸಾಗಿಸಿದ್ದರೆ, ಇನ್ನೊಬ್ಬ ಮಗ ತನ್ನ ಕಕ್ಷಿದಾರರಿಗೆ ನ್ಯಾಯವನ್ನು ತಂದಿಡುವ ವಕೀಲಿ ವೃತ್ತಿಯನ್ನು ನಿರ್ವಹಿಸ್ತಾ ಇದ್ದಾರೆ.
ನನ್ನ ತಂದೆ ಮಡಿವಾಳಯ್ಯ ಭೂಸನೂರು ಮಠ, ನನ್ನ ತಾಯಿ ಬಸಮ್ಮ ಮಡಿವಾಳಯ್ಯ ಭೂಸನೂರು ಮಠ ಅಂಥೇಳಿ. ಈಗ ನನ್ನ ತಂದೆ ಮತ್ತು ತಾಯಿಗಳಿಗೆ ಒಟ್ಟು ಆರು ಜನ ನಾವು ಗಂಡಸು ಮಕ್ಕಳು. ಅದರಲ್ಲಿ ಮೂರು ಜನ ಈಗಾಗಲೇ ಅವರು ಸ್ವರ್ಗಸ್ಥರಾಗಿದ್ದಾರೆ. ಈಗ ನಾವು ಮೂರು ಜನ ಇದ್ದೇವೆ. ಈಗ ನಮ್ಮ ತಂದೆ ಈಗಾಗಲೇ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಅವರು ಶಿವೈಕ್ಯರಾಗಿದ್ದಾರೆ. ಅಂದು ನಾನು ಅವತ್ತಿನ ದಿವಸನೇ ನನ್ನ ಎಸ್ ಎಸ್ ಎಲ್ ಸಿ ಫಲಿತಾಂಶ ಬಂತು.
ಅಂದಿನಿಂದ ಎಪ್ಪತ್ನಾಲ್ಕನೇ ಇಸ್ವಿಯಿಂದ ಇಲ್ಲಿವರೆಗೂ ಸಹಿತ ನನ್ನ ನಾವೆಲ್ಲರೂ ಸಹಿತ ನಮ್ಮ ಮಾತೋಶ್ರೀ ಶ್ರೀಮತಿ ಬಸಮ್ಮ ಮಡಿವಾಳಯ್ಯ ಭೂಸನೂರು ಮಠ ಇವರ ಸಂರಕ್ಷಣೆಯಲ್ಲಿ ನಾವು ಈ ಮಟ್ಟಕ್ಕೆ ಬಂದು ಬೆಳೆದಿದ್ದೇವೆ. ಅದರಲ್ಲಿ ನನ್ನ ತಾಯಿ ಬಹಳ ಕಷ್ಟದಿಂದ ನಮ್ಮ ಆರು ಜನರನ್ನು ಬೆಳೆಸಿದ್ದಾರೆ. ಅವರ ಸಹೋದರಿ ಲಕ್ಕುಂಡಿ ಕೊಟ್ಟಿತ್ತು, ಅವರು ಗಂಡ ಹೆಂಡತಿ ಇಬ್ಬರೂ ಸತ್ತು ಹೋದ್ಮೇಲೆ ಆ ಮೂರು ಜನ, ನಾವು ಆರು ಜನ, ಒಂಬತ್ತು ಜನರನ್ನು ಹೊಟ್ಟೆ ಮಕ್ಕಳಾಗಿ ಎಲ್ಲರನ್ನು ಕಲ್ಯಾಣ ಮಾಡಿ ಎಲ್ಲರಿಗೂ ಸಹಿತ ಮದುವೆಯಾಗಿ ಎಲ್ಲರೂ ಈ ಹನ್ನೊಂದು ಜನರಿಗೂ ಸಹಿತ ಕಲ್ಯಾಣ ಮಾಡಿದಂಥ ನಮ್ಮ ತಾಯಿ ನಿಜವಾಗಲೂ ಬಹಳ ಮಹಾತಾಯಿಯವರು. ಆ ದೃಷ್ಟಿಯಿಂದ ನಮ್ಮ ತಾಯಿ ಏನೇ ನಾವು ಸಾಧನೆ ಮಾಡಿದ್ರೆ ಸಹಿತ ನಮ್ಮ ತಾಯಿ ಮುಂದಿಟ್ಟುಕೊಂಡು ಆಕೆ ಮಾರ್ಗದರ್ಶನ, ಆಕೆ ಆಶೀರ್ವಾದ ಪಡೆದು ನಾವೆಲ್ಲ ಸಹೋದರರೆಲ್ಲ ನಮ್ಮ ನಮ್ಮ ವೃತ್ತಿಯಲ್ಲಿ ನಾವು ಯಶಸ್ಸು ಪಡಿತಾ ಇದ್ದೇವೆ.
ಇನ್ನಿಬ್ಬರು ಬೇಸಾಯವನ್ನು ಮಾಡುತ್ತಾ ಇನ್ನೊಬ್ಬರು ನೆಚ್ಚುವಂತೆ ಸುಸಂಸ್ಕೃತ ಜೀವನ ನಡೆಸುತ್ತಿದ್ದಾರೆ.
ನಮ್ಮ ತಾಯಿ ನಾನು ಎಂಟು ಹತ್ತು ವರ್ಷ ಇದ್ದಾಗ ಶನಿವಾರ ಆದಿತ್ಯವಾರ ನಾನು ಶಾಲೆ ಇಲ್ದಾಗ ನಮ್ಮ ತಾಯಿ ನಮ್ಮ ಹೊಲಕ್ಕೆ ಕರ್ಕೊಂಡು ಹೋಗ್ತಿದ್ರು ರೀ. ಸಜ್ಜೆ ಬೆಳ್ತಿದ್ದೀವಿ ರೀ, ತೊಗರಿ ಬೆಳೆದೀವಿ, ಆರ್ಕ, ನವಣೆ, ಇದು ಐದು ಕಳಸ ಜೋಳ ಇವೆಲ್ಲ ಬೆಳಿತಿದ್ರು ರೀ. ನನ್ನ ಕರ್ಕೊಂಡು ಹೋಗ್ತಿದ್ರು ರೀ. ಒಣ ಕೊಬ್ಬರಿ ಕುಟ್ಟಿ ಉಂಡೆ ಕಟ್ಕೊಂಡು ಬೆಲ್ಲ ರೊಟ್ಟಿ ನವಣೆ ಅನ್ನ ಕಟ್ಕೊಂಡು ನನಗೆ ಅಲ್ಲಿ ವರ್ತಿ ವರ್ತಿ ಇತ್ತು ರೀ ಹೊಲ್ದಾಗ. ಆ ವರ್ತಿ ತೋಡಿ ಆ ವರ್ತಿ ಮುಂದೆ ಕೂಡಿ ನಮ್ಗೆ ಊಟ ಮಾಡಿಸಿದ್ರು ರೀ. ತಾನು ಕೆಲಸ ಮಾಡ್ತಿದ್ರು ಕಣದಾಗ. ನವಣೆ ಬೇರೆ, ತೊಗರಿ ಬೇರೆ, ಎಲ್ಲ ನಮ್ಮದು ಒಕ್ಕಲ್ತನ ಕೃಷಿ ಮನೆತನ ಅಲ್ರಿ. ಮೂರು ಕಿಲೋಮೀಟ್ರ್ ನಡ್ಕೊಂಡು ಹೋಗ್ತಿದ್ವಿ. ಮೂರು ಕಿಲೋಮೀಟ್ರ್ ನಡ್ಕೊಂಬಂದು ರಾತ್ರಿ ಆ ಒಳ್ಳೆ ಐತೆ ನೋಡ್ರಿ, ಆ ಒಳ್ಳೆನಲ್ಲಿ ನಾನು ಮೇಲೆ ಒಣಕೆ ಹಿಡ್ಕೊಂತಿದ್ದೆ. ಆಕೆ ನವಣೆ ಕುಟ್ಟಿ ಮರದಲ್ಲಿ ಕೇರಿ ದೀಪ ಹಿಡ್ಕೊಂಡು, ಕರೆಂಟ್ ಇದ್ದಿಲ್ಲ ಸರ, ಆ ನವಣೆ ಅನ್ನ ಮಾಡಿ ನಮ್ಗೆ ಊಟ ಮಾಡಿಸ್ಯಾಳ್ರಿ. ನಮ್ಮ ಮನೆಯಲ್ಲಿ ಎರಡು ಆಕಳ, ಎರಡು ಎಮ್ಮೆ, ಎರಡು ಎಮ್ಮೆ ಗಬ್ಬಿದ್ರೆ ಎರಡು ಎಮ್ಮೆ ಹಿಂಡ್ತಿದ್ವು ರೀ. ಎರಡು ಎಮ್ಮೆ ಹಿಂಡ್ತಿದ್ರೆ ಎರಡು ಎಮ್ಮೆ ಗಬ್ಬಿರ್ತಿದ್ವು. ಒಟ್ಟು ನಾಲ್ಕು ಎಂಟು ದನ. ನಮಗೆ ಒಂದು ಅರ್ಧ ಅರ್ಧ ಕೆ ಜಿ ಬೆಣ್ಣೆ ನಾವು ಒಬ್ಬೊಬ್ರು ತಿಂದೀವಿ ರೀ. ನಾವು ರೊಟ್ಟಿ ಒಳಗೆ ಇಪ್ಪತ್ತು ವರ್ಷ ನಾವು ಪಲ್ಯ ಸಾರು ಊಟ ಮಾಡಿ ಐನಾಗ ಊಟ ಮಾಡಿಸ್ಯಾಳ್ರಿ ನಮ್ಮ ತಾಯಿ. ತುಪ್ಪ ಬೆಣ್ಣೆ ಬಕ್ಕಣದಾಗೆಲ್ಲ ಇಟ್ಕೊಂಡು ಓಣ್ಯಾಗೆಲ್ಲ ತಿಂದೀವಿ ರೀ ನಾವು. ತಾಯಿಗಿಂತ ಮಿಗಿಲಾದ ದೇವ್ರು ಯಾರು ಇಲ್ಲ ರೀ. ನಾವು ಹೆಚ್ಚಿಗೆ ದೇವ್ರ ಗುಡಿಗೆ ಹೋಗಿ ಅದು ತಂದೆ ತಾಯಿ ಇಲ್ದವ್ರಿಗೆ ಕಲ್ಲು ಗುಡಿ ಮಾಡ್ಯಾರ ರೀ. ತಂದೆ ತಾಯಿ ಇದ್ದವ್ರಿಗೆ ಏನು ಬೇಕಾಗಿಲ್ಲ ರೀ ಅದು. ಮನ್ಯಾಗ ದೇವ್ರು ಐತ್ರಿ. ನಮಗೆ ಆ ನಂಬಿಕೆ ಐತ್ರಿ ಆ ತಾಯಿ ಮೇಲೆ. ಆಕಿನ ಆಕಿದ ಎಷ್ಟು ಜೋಪಾನ ಮಾಡಿ ನಮ್ಗೆ ಅಷ್ಟು ಒಳ್ಳೇದಾಗೈತೆ ರೀ. ಈಗ ಆಗ್ತೈತೆ ರೀ ಒಳ್ಳೇದು ಮುಂದೆ.
ಈ ಹಿರಿಯಬ್ಬೆಗೆ ರೊಟ್ಟಿ ಪಲ್ಯದ ಅನ್ನಪ್ರಸಾದವನ್ನು ನೀಡಿ ತಾಯಿಯ ಆಶೀರ್ವಾದ ಪಡೆಯುವುದು ಇವರ ಮಕ್ಕಳ ದಿನಚರಿ. ಇದರಿಂದಲೇ ತಿಳಿಯಬಹುದು ತನ್ನ ಮಕ್ಕಳಿಗೆ ಧಾರೆ ಎರೆದ ಸಂಸ್ಕಾರ ಎಂಥದ್ದು ಅಂತ.
ಈ ಇಳಿ ವಯಸ್ಸಿನಲ್ಲಿಯೂ ರೊಟ್ಟಿಯನ್ನು ಅಗಿದಗಿದು ತಿನ್ನುವ ಆತ್ಮಬಲದ ಛಲವಾದಿ ಈ ಬಸಮ್ಮಜ್ಜಿ. ಈಕೆ ತನ್ನ ಸೊಸೆಯಂದಿರ ಜೊತೆ ತಾಯಿ ಮಗಳ ಒಡನಾಟವನ್ನು ಹೊಂದಿರುವುದು ನಾವೆಲ್ಲರೂ ಆಶ್ಚರ್ಯ ಪಡಬೇಕಾದ ವಿಷಯವೇ.
ಈ ಶತಾಯುಷಿ ಬಸ್ಸಮ್ಮಜ್ಜಿ ಜೀವನಗಾಥೆ ಇಂದಿನ ಯುವ ಪೀಳಿಗೆಗೆ ಹಾಗೂ ನಾರಿಮಣಿಗಳಿಗೆ ಮಾದರಿಯಾಗಿ ನಿಲ್ಲುತ್ತದೆ. ವರ್ತಮಾನದಲ್ಲಿ ಮಹಿಳೆಯರು ಇವರ ಜೀವನಗಾಥೆಯನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಕೂಡಿ ಬಾಳಿದರೆ ಬದುಕು ಎಷ್ಟು ಹಿತವಾದ ಬಾಳು ಆಗಲು ಸಾಧ್ಯ ಎಂದು ಈ ಅಜ್ಜಿಯನ್ನು ಅವಿಭಕ್ತ ಕುಟುಂಬದ ಸಾರವಾಗಿ ಸ್ಫೂರ್ತಿಯ ಪೂರ್ಣ ಜೀವನಕ್ಕೆ ಮಾದರಿಯಾಗಿ ಪಡೆದರೆ Viswaplus tv ಈ ಪ್ರಯತ್ನ ಸಾರ್ಥಕವಾಯಿತು ಅಂತ ನಾವು ಭಾವಿಸುತ್ತೇವೆ. ಮತ್ತೊಂದು ಮಾತು, ಎಂದೂ ಕೂಡ ಮನೆಯ ಹಿರಿಯರನ್ನು ಕಡೆಗಣಿಸದಿರಲು ನಾವೆಲ್ಲ ಶಪಥ ಮಾಡಬೇಕು. ಅವರ ಆಶೀರ್ವಾದವೇ ಮಕ್ಕಳ ಜೀವನಕ್ಕೆ ಪ್ರಾಣವಾಯು ಅಲ್ವೇ? ಯೋಚಿಸಿ ನೋಡಿ ಒಂದು ಕ್ಷಣ. ಸರಿ, ಮತ್ತೊಂದು ಇಂಥದ್ದೇ ಜೀವನಗಾಥೆಯೊಂದಿಗೆ ನಿಮ್ಮ ಮುಂದೆ ಬರ್ತೇವೆ. ಅಲ್ಲಿವರೆಗೂ ನೋಡ್ತಾ ಇರಿ Viswaplus tv. ಜನಹಿತಕ್ಕಿದು ಜ್ಞಾನದ ಜಾಲ. ಕ್ಯಾಮೆರಾ ರಿಪೋರ್ಟರ್ ಅಣ್ಣಪ್ಪ ಬೀಗೌಡ ಹಾಗೂ ರಿಪೋರ್ಟರ್ ದರ್ಶನ್ ಜೊತೆ ಜರ್ನೋ ಸಂಚಾರಿ ಶ್ಯಾಮ್, ಅಯ್ಯಗಳಕೆರೆ, Viswaplus tv.